ಸರ್ಕಲ್ ಸೇರ್ಬೇಕು. ಸೆಕ್ರೆಟರಿ ವೆಂಕಟೇಶ್ ಮನೆ ಕಾಫಿ ಐತೆ, ಎಲ್ಲ ಕಾಫಿ ಸೇರ್ಬೇಕು ಈಗ ಹತ್ತು ನಿಮಿಷದಲ್ಲಿ.
ಹಾಂ
ಏನ್ ಏನ್ ನೈನ್ ಬೈ, ಏನ್ ಮಾಡ್ತಾ ಇದೀಯ?
ಹಾಂ ಏನು ಫೋನ್ ತೆಗಿಯೋದ್ರಿಂದ ಫೋನ್ ಮಾಡಿ ಇವಾಗ ಮಾಡ್ತಾ ಇರೋದು.
ವಿಡಿಯೋ ಮಾಡ್ತಾ ಇಲ್ಲ ನಾವು. ಅವಾಗಿಂದ ಸ್ವಿಚ್ ಆಫ್ ಆಯ್ತು ಫೋನು.
ಹಾಂ, ರಿಂಗ್ ಆಗ್ತಾ ಇದ್ದು.
ಹೌದಾ?
ಹ್ಞೂ, ಫಸ್ಟ್ ಇಲ್ಲಿ ಬರಬೇಕು ಅಂದ್ರೆ ಫಸ್ಟ್ ನಿಂಗೆ ಫೋನ್ ಮಾಡೋದು, ಯಾರು ಮಾಡಲ್ಲ.
ಏ, ಇಲ್ಲ ನೈ ಬೈ. ಸಾಕು ಸುಮಾರು ಬೈ.
ಹಾಂ, ಇಲ್ಲ ಅಂದ್ರೆ ಬರಲ್ಲ.
ಯಾವ್ದು ಸುಮಾರು ಬೈ? ಇಲ್ಲ ಇಲ್ಲ, ನೆಂತಾಗ ಸುಮಾರು ಬೈ.
ಎಲ್ಲಿ ಕೇಳ್ಬೇಕಣ್ಣ? ಇಲ್ಲ, ಅಲ್ಲಿ ಸರ್ಕಲ್
ಅಯ್ಯೋ ಬೇಡ.
ಮಾಡೋಕ್ಕಾಗಲ್ಲ.
ಯಾರು ಎಲ್ರಿಗೂ ಗೊತ್ತಿರೋ ವಿಚಾರದಲ್ಲಿ ಫೋನ್ ಮಾಡ್ಕೊಂಡು ಕುತ್ಕೊಂಡ್ರೆ ನಾನು ಅಷ್ಟೇ.
ನೀನು ಏ ನಮ್ಮದು ಅವ್ರದ್ದು ಬಸ್ಸಲ್ಲಿ ಅರಿಬಿ ನಮ್ಮದು. ಹಾಂ, ಕೂತ್ಕೊಳ್ಳ.
ಹೇ, ಲೇಟೆಸ್ಟ್ ಗೇರಮ್ಮ, ನ್ಯೂಟ್ರಲ್ಲು ಅಷ್ಟೇ, ಕ್ಲಚ್ ಏನಿಲ್ಲ.
ಯಾರು ಬೇಕಾ ಯಾರು ಬೇಕಾ
ಅಷ್ಟೇ, ಬರೀ ಡಿ ನ್ಯೂಟ್ರಲ್ಲು ರಿವರ್ಸ್ ಅಷ್ಟೇ, ಮೂರೇ ಆಪ್ಷನ್.
ಹ್ಞೂ
ಎನ್ ಅಂತ ಹಾಕೊಂಡ್ರೆ ನಾರ್ಮಲ್ ಇದ್ರಲ್ಲಿ ಹೋಗ್ತಾ ಇರ್ತದೆ ಗಾಡಿ.
ಹಾಂ, ಫಸ್ಟ್ ಗೇರ್ ಹಾಕಿ.
ಏ ಅಷ್ಟೇ, ಬರೀ ಕ್ಲಚ್ಚು ಬ್ರೇಕ್ ಅಷ್ಟೇ ಅದಕ್ಕಿರೋದು.
ಶಂಕರಣ್ಣ, ಶಂಕರಣ್ಣ, ನೀನ್ ಆ ದೊಡ್ಡ ಗಾಡಿ ಎತ್ತಣ ಅದನ್ನ.
ಹಾಂ, ಸಮಯ.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಏನಾಗಿತ್ತು, ಆ ಪಟ್ಟಣ ಪಂಚಾಯಿತಿನಲ್ಲಿ ಇವತ್ತು ಆರು ತಿಂಗಳಿಂದ ನಾವು ಇದನ್ನು ಪ್ರೋಸೆಸ್ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಎಲ್ಲ ಟೆಂಡರ್ ಕರೆದು ಟೆಂಡರ್ಗಳು ಮಾಡಿ ಎಲ್ಲ ರಸ್ತೆಗಳು, ಚರಂಡಿಗಳು, ಆಮೇಲೆ ಲೈಟ್ಸು, ವಾಟರ್ ಫಿಲ್ಟ್ರು ಇದೆಲ್ಲವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಮೊದಲನೇದಾಗಿ ಮಡಿವಾಳದಿಂದ ಸುಳ್ದೇನಹಳ್ಳಿ ಕಡೆಗೆ ಮೂರು ಕೋಟಿ ರೂಪಾಯಿ ರಸ್ತೆ ಮಾಡೋದು, ಪ್ಲಸ್ಸು ಕೆಲವೊಂದು ಜಾಗದಲ್ಲಿ ಡ್ರೈನೇಜ್ ಮಾಡೋದು, ಕ ಊರಿಗೂ ಸೆಂಟ್ರಲ್ಲಿ ಕಾಂಕ್ರೀಟ್ ಮಾಡೋದು, ಮೂರು ಕೋಟಿ ರೂಪಾಯಿ ಟೋಟಲ್ ಆಗಿ ಅದು ಕೊರಟಿ ಮಲ್ಲಂಡಳ್ಳಿವರೆಗೂ ಬರುತ್ತೆ. ಅದು ಅದು ಮೂರು ಮೂರು ಕೋಟಿ ರೂಪಾಯಿ. ಕ್ಯಾಲನೂರು ಕ್ರಾಸು ಜಂಕ್ಷನ್ ಅಭಿವೃದ್ಧಿ ಒಂದು ಕೋಟಿ ನಲವತ್ತು ಲಕ್ಷ, ಒಂದು ಕೋಟಿ ನಲವತ್ತು ಲಕ್ಷ ಕ್ಯಾಲನೂರು ಕ್ರಾಸ್ ಜಂಕ್ಷನ್ ಅಭಿವೃದ್ಧಿ. ಆ ಜಂಕ್ಷನನ್ನು ಯಾಕಂದರೆ ನಮ್ಮ ವೇಮಗಲ್ ಪಟ್ಟಣ ಪಂಚಾಯತಿಗೆ ಎಂಟ್ರಿ ಪಾಯಿಂಟ್ ಅದು, ಆದ್ದರಿಂದ ಅದನ್ನು ಒಂದು ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಎರಡನೇದಾಗಿ ಕುರುಗಲ್ ಗ್ರಾಮದ, ಮೂರನೇದು ಕುರುಗಲ್ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ, ಸಿ ಸಿ ರಸ್ತೆ, ಆಮೇಲೆ ತಾರ್ ರಸ್ತೆ, ಡಾಂಬರ್ ರಸ್ತೆ ಎರಡೂ ಸೇರಿ ಅಲ್ಲಿ ಹದಿನೈದು ಲಕ್ಷ ರೂಪಾಯಿ ವರ್ಕನ್ನು ಇವತ್ತು ಪೂಜೆ ಮಾಡಿದ್ದೀವಿ. ಊರು ಗ್ರಾಮದ ಒಳಗಡೆ ಅದನ್ನು ಮಾಡಿದ್ದೀವಿ.
ಹತ್ತು ಐದು ಹ್ಞೂ ಹದಿನೈದು ಲಕ್ಷ ಅದನ್ನು ಒಂದು ಇವತ್ತು ಮಾಡಿದ್ದೀವಿ. ಆಮೇಲೆ ಒಲೆ ಒರೇರಳ್ಳಿ ಒರೇರಳ್ಳಿ ಪೆರ್ಜೇನಹಳ್ಳಿ ಕ್ರಾಸ್ವರೆಗೂ ಡಾಂಬರೀಕರಣ ಅದು ಒಂದು ಒಂದೂವರೆ ಕೋಟಿ ರೂಪಾಯಿ ಹೊರ್ತು ಅದನ್ನು ಮಾಡಿದ್ದೀವಿ. ಅದಾದಮೇಲೆ ನಮಗೆ ಪುರಳ್ಳಿ ತೋಕಲ್ಘಟ್ಟ ಪುರಳ್ಳಿ ತೋಕಲ್ಘಟ್ಟ ಅದನ್ನು ನಾವು ಮಾಡಿದ್ದೀವಿ. ಅದು ಒಂದು ಎಷ್ಟದು ಎಪ್ ಎಪ್ಪತ್ತೈದು ಲಕ್ಷ ಅದು. ಆಮೇಲೆ ವೇಮ್ಗಲ್ಲಿಂದ ಸೀತಿ ಕಡೆಗೆ ಹೋಗುವ ಆರೂವರೆ ಕಿಲೋಮೀಟರ್ ಟೋಟಲ್, ಇಲ್ಲಿ ವೇಮ್ಗಲ್ಲಿಂದ ಆರೂವರೆ ಕಿಲೋಮೀಟರಿಂದ ಆಲ್ಮೋಸ್ಟ್ ಸೀತಿಗೆ ಟಚ್ ಆಗುತ್ತೆ. ಫೋರ್ ಲೈನ್ ರೋಡ್ ಅದು ಅದು ಆ ಫೋರ್ ಲೈನ್ ರೋಡು ಟೋಟಲ್ ಆಗಿ ಎಂಟು ಕೋಟಿ, ಅದು ಎಂಟು ಕೋಟಿ ಫೋರ್ ಲೈನ್ ರೋಡು. ಅದನ್ನು ಒಂದು ಇವತ್ತು ಟೆಂಡರ್ಗಳಾಗಿದ್ದಾವೆ, ಎಲ್ಲ ಆಗಿದ್ದಾವೆ, ಇವತ್ತು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಅದಾದಮೇಲೆ ನಮಗೆ ಎಂಟು ಕೋಟಿದಾದ್ಮೇಲೆ ಚೌಡದೇನಹಳ್ಳಿಯಿಂದ ಕಲುಮಂಜಲಿ ವೇಮ್ಗಲ್ಲು ರಸ್ತೆ, ಇದೊಂದು ರಸ್ತೆ ಮಾಡೋದು, ಅದೊಂದು ರಸ್ತೆದು ಅದೊಂದು ಟೂ ಪಾಯಿಂಟ್ ಫೈವ್ ಕ್ರೋರ್ಸು ಅಂದರೆ ಎರಡೂವರೆ ಕೋಟಿ ಅದನ್ನು ಒಂದು ಮಾಡಿದ್ದೀವಿ. ಆಮೇಲೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ನಿಧಿ ಎರಡನೇದಿಂದ ಆಟೋ, ಎರಡು ಆಟೋ, ಒಂದು ಸಕ್ಕಿಂಗ್ ಟ್ರಕ್ಕು, ನೀವು ನೋಡಿದ್ದೀರಿ, ಸಕ್ಕಿಂಗ್ ಟ್ರಕ್ಕು ನೋಡಿದ್ದೀರಿ. ಈ ಥರ ವೆಹಿಕಲ್ಸ್ ಬಂದ್ಬಿಟ್ಟು ಮೇಯ್ನು ಸಿ ಎಮ್ ಸಿಗಳಲ್ಲೇ ಇಲ್ಲ, ಸಿ ಎಮ್ ಸಿಗಳಲ್ಲೇ ಇಲ್ಲ ಈ ಥರ ವೆಹಿಕಲ್ಸು. ನಾವು ಇಲ್ಲಿಗೆ ವೇಮಗಲ್ ಪಟ್ಟಣ ಪಂಚಾಯತಿಗೆ ತಂದು ಇದನ್ನೆಲ್ಲ ಮಾಡಿದ್ದೀವಿ. ಇದನ್ನೆಲ್ಲ ಮಾಡೋದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ನಾಯಕರುಗಳು ಎಲ್ಲರೂ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೋದು, ನಮ್ಮ ಸುದರ್ಶನ್ ಸರ್, ಹಿರಿಯರಾದಂಥ ಸುದರ್ಶನ್ ಸರ್ ಆಗ್ಬೋದು, ನಮ್ಮ ಅನಿಲಣ್ಣವರು, ಹಾಗೆ ನಮ್ಮ ನಾಗನಾಳ್ ಸೋಮಣ್ಣವರು, ಮುನಿಯಪ್ಪಣ್ಣವರು, ಡಿ ಎಸ್ ಎಸ್ ಮುನಿಯಪ್ಪಣ್ಣವರು, ವೆಂಕಟೇಶಣ್ಣವರು, ವೆಂಕಟೇಶ್ ಗೌಡರು, ಆಮೇಲೆ ನಮ್ಮ ಚಂಜಮಲ ರಮೇಶ್ ಅವರು, ಹಾಗೆ ನಮ್ಮ ನಾಗೇಶ್ ಅವರು, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ. ಈ ಗ್ರಾಮಸ್ಥರು ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಸುಲ್ಗೇನಹಳ್ಳಿಯಲ್ಲಿ ಇತ್ತೀಚೆಗೆ ನಾವು ಒಂದು ವಾಟರ್ ಫಿಲ್ಟರ್ ಹಾಕಿದ್ದೀವಿ. ಆಮೇಲೆ ಚಂದ್ರಶೇಖರಪುರಕ್ಕೆ ಹಾಕಿದ್ದೀವಿ. ಆಮೇಲೆ ಇದು ಲೈಟ್ಸು, ಐಮ್ಯಾಕ್ಸ್ ಲೈಟ್ಸು ಹಾಕಿದ್ದೀವಿ. ನಾವು ಹೆಂಗೆ ಅಂದರೆ ನಾವು ಸರ್ಕಾರದ ಹಣದಲ್ಲಿ ನಾವು ಹಾಕ್ತಾ ಇರುವಂಥದ್ದು ಕೆಲಸ ಇದೆಲ್ಲ, ನಾವೇನು ಸ್ವಂತ ಹಣ ಅಲ್ಲ ಇದು, ಸರ್ಕಾರದ ಹಣದಲ್ಲಿ ನಾವು ಹಾಕ್ತಾ ಇರುವಂಥದ್ದು ಕೆಲಸ ಎಲ್ಲ. ಇವತ್ತು ಇನ್ನೊಂದು ಮಾಡಿದ್ದೀವಿ, ನಮ್ಮ ಎಂಟೈರ್ ತಾಲೂಕು ಕೋಲಾರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಮೂವತ್ತೆರಡು ವಿಲೇಜ್ಗೆ ಬಂದು ವಾಟರ್ ಫಿಲ್ಟರ್ ಇಲ್ಲ. ಮೂವತ್ತೆರಡು ವಿಲೇಜ್ಗೆ ವಾಟರ್ ಫಿಲ್ಟರ್ ಇಲ್ಲ. ಟೋಟಲ್ ಮೂವತ್ತೆರಡು ವಿಲೇಜ್ಗೂ ಇವಾಗ ವಾಟರ್ ಫಿಲ್ಟರ್ ಹಾಕಿದ್ದು. ನೆಕ್ಸ್ಟ್ ಯಾರು ನಮ್ಮನ್ನು ವಾಟರ್ ಫಿಲ್ಟರ್ ಬೇಕು ಊರಲ್ಲಿ ಕುಡಿಯೋ ನೀರಿಗೆ ಅಂತ ಕೇಳಂಗಿಲ್ಲ ಯಾರೂ, ಎಲ್ಲವನ್ನು ಹಾಕ್ಬಿಟ್ಟಿದ್ದೀವಿ. ಆಮೇಲೆ ಐಮ್ಯಾಕ್ಸ್ ಲೈಟ್ಸು ಅಷ್ಟೇ, ಎಲ್ಲ ಊರುಗಳಿಗೂ ಐಮ್ಯಾಕ್ಸ್ ಲೈಟ್ ಇವಾಗ ಹಾಕೊಂಡ್ ಬರ್ತಾ ಇದೀವಿ. ಎಲ್ಲ ಊರುಗಳಿಗೂ ಐಮ್ಯಾಕ್ಸ್ ಲೈಟ್ ಹಾಕ್ಬಿಡ್ತೀವಿ. ಯಾರು ನೆಕ್ಸ್ಟ್ ಐಮ್ಯಾಕ್ಸ್ ಲೈಟ್ ಅನ್ನೋದು ಕೇಳ್ಬಾರ್ದು. కానీ ಇನ್ನೊಂದು ಹೇಳ್ತೀನಿ ನಾನು, ಐಮ್ಯಾಕ್ಸ್ ಲೈಟು ಗ್ರಾಮಗಳಲ್ಲಿ ಹಾಕೋದು ಸರಿ ಅಲ್ಲ, ಅದು ಬೆಳಕು ಜಾಸ್ತಿ ಇರುತ್ತೆ. ಇವತ್ತು ಚಿರತೆಗಳು ಅಲ್ಲಿ ಬಂತು ಇಲ್ಲಿ ಬಂತು ಅಂತ ಹೇಳ್ತಾ ಇದ್ದಾರಲ್ಲ, ಇದೆಲ್ಲ ಇರೋದ್ರಿಂದಾನೇ ಚಿರತೆಗಳು ಬರ್ತಾ ಇರೋದು. ಮೊದಲು ಇದೆಲ್ಲ ಇಲ್ಲ ಆರಾಮಾಗಿ ಬಂದು ಹೋಗ್ತಾ ಇತ್ತು ಎಲ್ಲೋದು. ಇವಾಗ ಇದೆಲ್ಲ ಬರ್ತಾ ಇರೋದು ಅದರಿಂದಾನೇ ಲೈಟ್ಸು ಜಾಸ್ತಿ ಆಗೋಯ್ತು, ಅವಾಗ ಪ್ರಾಣಿಗಳಿಗೆ ಡಿಸ್ಟರ್ಬೆನ್ಸ್ ಆಗೋಯ್ತು, ಊರುಗಳಲ್ಲಿ ಬರೋ ಡಿಸ್ಟರ್ಬೆನ್ಸ್ ಆಯಿತು. ಆದ್ರೂ ಜನ ಕೇಳೋದ್ರಿಂದ ಎಲ್ಲ ಊರುಗಳಿಗೂ ನಾವು ಹಾಕಿದ್ವಿ. ಇವತ್ತು ಒತ್ತು ಒಟ್ಟು ಇವತ್ತು ನಾವು ಮಾಡಿರುವಂಥ ಪೂಜೆಗಳದ್ದು ಹದಿನೆಂಟು ಕೋಟಿ ಇವತ್ತು ಮಾಡಿದ್ದೀವಿ. ಅದ್ರದ್ದು ಡೀಟೇಲ್ ಇಲ್ಲಿದೆ, ನಿಮ್ಗೆ ಬೇಕಂದ್ರೆ ನೀವು ತೊಗೊಳ್ಳಿ. ಪತ್ರಕರ್ತ ಯಾರಾದರೂ ಒಬ್ರು ತೊಗೊಳ್ರಪ್ಪ, ಯಾರಿಗೆ ಬೇಕೋ ನೀವು ಕೊಟ್ಕೊಳ್ರಿ. ಅದು ಡೀಟೇಲ್ ಏನೇನು ಯಾವ್ಯಾವ ಊರು ಎಲ್ಲಿ. ಗುರಿ ಒಂದೇ ಒಂದು ಗುರಿ ನಮ್ಮದು, ಅಭಿವೃದ್ಧಿ ಕಡೆ ಗಮನ. ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೆ, ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೆ. ಇವತ್ತು ನಾವು ಹೇಳ್ದಂಗೆ ನಡ್ಕೊಳ್ಳುವಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ, ಐದು ಗ್ಯಾರಂಟಿಗಳನ್ನು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ನಾವು ಯಾ ಎಂಟೈರ್ ಕರ್ನಾಟಕದಲ್ಲಿ ಕೋಲಾರ ತಾಲೂಕು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆನೇ ಇದೀವಿ ನಾವು, ಒಂದು ಹೆಜ್ಜೆ ಮುಂದೆನೇ ಇದೀವಿ ನಾವೆಲ್ಲನೂ. ಯಾವುದೇ ಆಗಲಿ ಇವತ್ತು ಹೇಳ್ತಾ ಇದ್ದೀನಿ, ಇವಾಗ ಇನ್ನೂ ಮಿಕ್ಕಿದ್ದು ಟೆಂಡರ್ಗಳಾಗೋದು, ಟೆಂಡರ್ ಪ್ರೋಗ್ರೆಸ್ಸಲ್ಲಿರೋದು, ಅಪ್ರೂವಲ್ ಆಗಿರುವಂಥದ್ದೆಲ್ಲ ಹೇಳ್ತೀನಿ. ನೆಕ್ಸ್ಟ್ ಇಯರ್ ಎಂಡಿಂಗ್ ಒಳಗಡೆ ನಮ್ಮ ಕೋಲಾರಲ್ಲಿ ನೆಕ್ಸ್ಟ್ ನಾವು ರೋಡ್ಗಳು ಮಾಡೋದಕ್ಕೆ ನಮಗೆ ಜಾಗ ಇರೋದಿಲ್ಲ. ರೋಡ್ಗಳು ಮಾಡೋದಕ್ಕೆ ಇರುವಂಥ ರೋಡ್ಗಳನ್ನು, ಕನೆಕ್ಟಿವಿಟಿ ರೋಡ್ಸನ್ನು ಎಲ್ಲವನ್ನು ನೈಂಟಿ ನೈನ್ ಪರ್ಸೆಂಟ್ ಮುಗಿಸ್ಬಿಡ್ತೀವಿ. ಯಾವುದು ನಮಗೆ ಬ್ಯಾಲೆನ್ಸ್ ಇರೋದ್ರಿಲ್ಲ. ಅಷ್ಟು ಮಟ್ಟಿಗೆ ನಾವು ದುಡ್ಡನ್ನು ತಂದಿದ್ದೀವಿ, ಅಷ್ಟು ಮಟ್ಟಿಗೆ ಕೆಲಸ ನಡೀತಾ ಇದೆ. ಇವತ್ತು ಇದಕ್ಕೆ ಎಲ್ಲ ಇದಕ್ಕೆ ಸಹಕರಿಸಿದೆಲ್ಲ ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಎಲ್ಲ ನಮ್ಮ ಮುಖಂಡರು, ಎಲ್ಲ ಹಿರಿಯರು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಪಟ್ಟಣ ಪಂಚಾಯತಿದು ಇನ್ನೂ ಒಂದು ನಮ್ಮ ಗುರಿ ಇದೆ, ಪಟ್ಟಣ ಪಂಚಾಯತಿ ಬಿಲ್ಡಿಂಗು ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು, ಒಳ್ಳೆ ದೊಡ್ಡ ಬಿಲ್ಡಿಂಗು ಪಟ್ಟಣ ಪಂಚಾಯತಿಗೆ, ಯೋಜನಾ ಪ್ರಾಧಿಕಾರಕ್ಕೆ ಎಲ್ಲ ಒಂದೇ ಜಾಗದಲ್ಲಿ ದೊಡ್ಡ ಬಿಲ್ಡಿಂಗ್. ಆಲ್ರೆಡಿ ಅದನ್ನು ಪ್ಲ್ಯಾನು ಮಾಡಿದ್ದೀವಿ ನಾವು, ಪ್ಲ್ಯಾನು ಮಾಡಿದ್ದೀವಿ, ಅಪ್ರೂವಲ್ಗೂ ಕಳಿಸಿದ್ದೀವಿ. ಅದನ್ನು ಹೇಳ್ತೀವಿ, ಯಾಕಂದರೆ ಇನ್ನೂ ಅದು ಆಗಕ್ಕೆ ಮುಂಚೆ ನಾವು ಹೇಳ್ಬಾರ್ದು. ಪ್ಲ್ಯಾನು ಮಾಡಿದ್ವಿ, ಅಪ್ರೂವಲ್ ಕಳಿಸಿದ್ದೀವಿ. ಆಮೇಲೆ ನಮ್ಮದು ಕಸ ವಿಲೇವಾರಿ ಮಾಡುವಂಥ ಘಟಕ ಯಾವುದು ಪಟ್ಟಣ ಕುರುಗಲ್ ವೇಮಗಲ್ ಎರಡು ಒಂದೇ. ಹಾಂ, ಎರಡು ಒಂದೇ, ಎರಡಕ್ಕೂ ಅನುಕೂಲ, ಎರಡಕ್ಕೂ ಒಂದೇ.
ಎರಡಕ್ಕೂ ಅನುಕೂಲ ಆಗಂಗ್ ಮಾಡ್ತಾರೆ ಬಿಡ್ರಿ.
ಇವಾಗ ನಾವು ಕಸದ ವಿಲೇವಾರಿ ಘಟಕ ಮಾಡಿರುವಾಗ್ಬೋದು, ಜಿಲ್ಲೆನಲ್ಲೇ ಎಲ್ಲೂ ಇಲ್ಲ. ಆಮೇಲೆ ಹತ್ತು ಎಕರೆನಲ್ಲಿ. ಆಮೇಲೆ ನಾವು ಇದು ಈ S T P plant, S T P plant ಇವಾಗ ಫಸ್ಟು ದೇವನಹಳ್ಳಿನಲ್ಲಿ ಒಂದು ಮಾಡಿದ್ದಾರೆ ಹೊಸದಾಗಿ, ಅದೇ ಪ್ಯಾಟರ್ನನ್ನು ತೊಗೊಂಡು ಇಲ್ಲಿಗೂ ನಾವು ಅದನ್ನು ಇಂಪ್ಲಿಮೆಂಟು ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಗಳಿದೆ, ಅದೆಲ್ಲ ಅಪ್ರೂವಲ್ ಆದಮೇಲೆ ನಾವು ಹೇಳ್ತೀವಿ ನಿಮ್ಗೆ. ಅಪ್ರೂವಲ್ ಆಗೋಕ್ಕೆ ಮುಂಚೆ ನಾವು ಹೇಳೋದೇನು ಸರಿ ಇಲ್ಲ, ಅದು ಅಪ್ರೂವಲ್ ಆದಮೇಲೆ ಏನಾಗಿದೆ ಹೆಂಗಾಗಿದೆ ಅಂತ ಹೇಳ್ತೀವಿ ನಾವು. ಇನ್ನೇನ ನೀವು ಕೇಳೋದಿದ್ರೆ ಕೇಳ್ಬೋದು.
ಇಲ್ಲ, ಇವತ್ತು ಅಭಿವೃದ್ಧಿಗೆ ಮಾತ್ರ ಸೀಮಿತ ಆಗಿ, ರಾಜಕಾರಣದ ಬೇಡ, ಅಭಿವೃದ್ಧಿ ಮಾತ್ರ ಕೇಳಿ.
ಅಭಿವೃದ್ಧಿಗೆ ಮಾತ್ರ, ರಾಜಕೀಯದ ಇಲ್ಲ ಇವತ್ತು. ರಾಜಕೀಯ
ಅದನ್ನ ನಾಳೆಯಿಂದ ಮಾತಾಡ್ಕೋಣ,
ಇಲ್ಲ ಇಲ್ಲ ಅಣ್ಣ.
ಸಾಕ್ ಬಿಡ್ರಿ.
ರಾಜಕಾರಣದ ನಾಳೆಯಿಂದ ಮಾತಾಡ್ಕೋಣ.
ಅಣ್ಣ, ಇವತ್ತು ಇಷ್ಟು ಕಾರ್ಯಕ್ರಮಗಳನ್ನು ನೀವು ಬಂದ್ಮೇಲೆ ಆಗಿದೆ ಇಲ್ಲ ನೀ ಹಿಂದೆನ ಪ್ಲಾನ್ ಆಗಿತ್ತಾ ಅಂತ?
ಇಲ್ಲ ಇಲ್ಲ ನಾವು ಇವು ಆರು ತಿಂಗಳಿಂದ ಆಗಿರೋದು ಇದು. ನಾನು ಬಂದ ಮೇಲೆ ಒಂದು ವರ್ಷ ಆದ್ಮೇಲೆ ಆಗಿರೋದು ಇದು.
ಅಣ್ಣ, ಒಂದು ನಿಮಿಷ.
ನಾನು ಬಂದ ಮೇಲೆ ಒಂದು ವರ್ಷ ಮೇಲೆ ಆಗಿರೋದು. ಆರು ತಿಂಗಳಿಂದ ಆಗಿರುವಂಥ ಕಾರ್ಯಕ್ರಮಗಳಿದು, ಆರು ತಿಂಗಳಿಂದ ಪ್ರೋಸೆಸ್ ಮಾಡಿರೋದು.
ಎದುರುಗಡೆ ಇದೆಯಲ್ಲ ಇದು ಇಂದಿರಾ ಕ್ಯಾಂಟೀನ್ ಮಾಡಿದ್ರು.
ಇಂದಿರಾ ಕ್ಯಾಂಟೀನ್ ಮಾಡಿದ್ವಲ್ಲ, ಅದು ನಾವು ಮಾಡಿದ್ದೆ ಇಂದಿರಾ ಕ್ಯಾಂಟೀನು. ಆರು ತಿಂಗಳಿಂದ ಮಾಡಿರುವಂಥ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳೆಲ್ಲ ನಾವು ಅಪ್ರೂವಲ್ ಮಾಡ್ಕೋಬೇಕು, ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮ್ಮ ನಾಯಕರುಗಳೆಲ್ಲ ಕಾರಣ. ವೇಮಗಲ್ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಿದ್ದ ಎಲ್ಲ ನಮ್ಮ ನಾಯಕರು ಈ ರೋಡ್ ಹಾಕಬೇಕು, ಇಂಥ ರೋಡ್ ಹಾಕಬೇಕು, ಈ ರೋಡ್ ಹಾಕಬೇಕು ಅಂತ ಅವ್ರು ಕೊಟ್ಟಿರುವಂಥ ಮನವಿ ಮೇರೆಗೆ ಇದನ್ನೆಲ್ಲ ತಗೊಂಡು ಮಾಡಿರೋದು ನಾವು.
ವಿರೋಧ ಪಕ್ಷದವರೆಲ್ಲನೂ ಅದು ಆ ಪ್ಲಾನ್ ನಮ್ದು, ಅದು ಇವಾಗ ಅವ್ರು ಬಂದು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ
ಇಲ್ಲಿ ಯಾವ್ದು ಅವ್ರ ದಾಖಲೆ ತಗೊಂಬಂದು ತೋರ್ಸಕ್ಕೆ ಹೇಳಿ. ಅವ್ರೇನಾದರೂ ನಾವು ಮಾಡಿರೋದು ಅದು ಇದು ಅಂತ ಏನಾದರೂ ಅವ್ರ ಹತ್ರ ದಾಖಲೆ ಇದ್ರೆ ತಗೊಂಡು ಬಂದು ತೋರಿಸಿ. ನಾಳೆಯಿಂದ ನಾವು ವೇಮಗಲ್ಗೆ ಬರೋದಿಲ್ಲ. ನಾಳೆಯಿಂದ ನಾವು ವೇಮಗಲ್ಗೆ ಬರೋದು. ವೇಮಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರಲ್ಲ ನಾವು. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರೋದಿಲ್ಲ ನಾವು.
ವಿರೋಧ ಪಕ್ಷದವ್ರು ಯಾರಪ್ಪ?
ಯಾವ್ದು ಆರ್ಡರ್ ಕಾಪಿ ತಂದು ಕೂಡ ಕೇಳಿ ಅವ್ರನ್ನ, ಯಾವತ್ತು ಅಪ್ರೂವಲ್ ಆಗಿದೆ, ಡೇಟ್ ಏನಾದ್ರದ್ದು, ಯಾವ್ಯಾವಾಗ ಆಗಿದ್ದು.
ಯಾರು ವಿರೋಧ ಪಕ್ಷದವ್ರು ಯಾರು ಅಂತ
ನಿಮ್ಮ ಪಕ್ಷದರಣ್ಣ?
ಹೇಳ್ಬೇಕಲ್ಲ.
ಸರ್ಕಾರ ಬಂದೇ ಎರಡು ವರ್ಷ ಆಯ್ತು, ಅವ್ರೇನು ಅಧಿಕಾರದಲ್ಲೇ ಇರ್ಲಿಲ್ವಲ್ಲ.
ಅವ್ರು ಯಾವಾಗ ಅಧಿಕಾರದಲ್ಲಿದ್ರು ಮಾಡೋದಿಕ್ಕೆ?
ಯಾರು ಅಧಿಕಾರದಲ್ಲಿದ್ರು?
ಅವ್ರು ಯಾವತ್ತಪ್ಪ ಅಧಿಕಾರದಲ್ಲಿದ್ರು ಮಾಡೋದಿಕ್ಕೆ?
ಅಧಿಕಾರದಲ್ಲಿಲ್ಲ.
ಹಿಂದೆ ಕೂಡ ಕಾ ಬಿಜೆಪಿಯ ಸರ್ಕಾರ ಇದ್ರು ಕೂಡ ಇಲ್ಲಿ ಶ್ರೀನಿವಾಸ ಗೌಡರ ಶಾಸಕರಾಗಿದ್ರು. ಈಗ ಮಾತಾಡ್ತಿರೋರು ಯಾರು ಯಾವ್ದು ಅಧಿಕಾರದಲ್ಲಿ ಇರ್ಲಿಲ್ಲ ಮಾಡೋದಕ್ಕೆ. ಸುಮ್ಮನೆ ಯಾಕೆ ಇವೆಲ್ಲ ಮಾತಾಡ್ತಾರೆ ಅವರೆಲ್ಲ?
ಇಲ್ಲ, ಅವ್ರು ಮಾತಾಡೋದು ನಾವ್ ಹೇಳ್ಬೇಕು.
ಅದೇ ಅದನ್ನೇ ನಾನು ಅದನ್ನೇ ಅವ್ರು ಮಾತಾಡೋದೇ ತಪ್ಪು ಅಂತ.
ಇಲ್ಲ, ನಾ ಅವ್ರು ಮಾತಾಡೋದೇ ಒಂದು ಹ್ಯಾಬಿ, ಅವರಿಗೆ ಮಾತಾಡೋದೇ ಒಂದು ಹ್ಯಾಬಿ. ಮಾತಾಡ್ಲಿ, ಪರವಾಗಿಲ್ಲ, ಸಂತೋಷ. ಹಂಗೇನಾದ್ರೂ ಅವ್ರು ಅವರು ಇದ್ರಲ್ಲಿ ಆಗಿರೋದಂದ್ರೆ ಅದ್ರಲ್ಲಿ ಏನಾದ್ರು ಪೇಪರ್ಸ್ ತಂದು ಕೂಡ ಕೇಳಿ
ಈಗ ನಾವು ಏನ್ ಕೊಟ್ಟಿದ್ದೀವಿ ಪಟ್ಟಿ, ಆ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು ಯಾವುದೇ ಆಗ್ಲಿ ಹಿಂದಿನ ಅವಧಿಯಲ್ಲಾಗಿದ್ರೆ ಅದನ್ನ ತಂದು ತೋರಿಸ್ತೀವಿ ಅಷ್ಟೇ.
ತೋರಿಸಿ.
Okay, thank you.